TEJ PRABHU NEWSಗೆ ಸ್ವಾಗತ. ವ್ಯಕ್ತಿಯ ಬುದ್ಧಿಮತ್ತೆಯನ್ನು ಪ್ರದರ್ಶಿಸುವ ಆಟವೇ ಚದುರಂಗ ಆಟ, ಅದುವೇ ಚೆಸ್ ಆಟ. ಇದನ್ನು ಆಡಲು ಬುದ್ಧಿವಂತಿಕೆ ಬೇಕು. ಇದನ್ನು ಆಡುವುದರಿಂದ ಏಕಾಗ್ರತೆ ಮತ್ತು ಬುದ್ಧಿ ಚುರುಕಾಗುತ್ತದೆ. Sourceful Abacus and Chess Classes ಇವರ ವತಿಯಿಂದ ಇತ್ತೀಚೆಗೆ ಸಾಯಿ ಭವನ್, ನಿಡಸೋಸಿ ರೋಡ್, ಸಂಕೇಶ್ವರದಲ್ಲಿ ಚದುರಂಗ ಸ್ಪರ್ಧೆ, ಚೆಸ್ ಕಾಂಪಿಟೇಷನ್ ಆಯೋಜನೆ ಮಾಡಲಾಗಿತ್ತು. ಈ ಚೆಸ್ ಕಾಂಪಿಟೇಷನ್ದಲ್ಲಿ 70ಕ್ಕಿಂತ ಹೆಚ್ಚು ಶಾಲಾ ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ವಿಜೇತರಿಗೆ ನಗದು ಬಹುಮಾನ ಮತ್ತು ಟ್ರೋಫಿ ಕೊಡಲಾಯಿತು ಹಾಗೂ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಣೆ ಮಾಡಲಾಯಿತು.
ವೈಟ್ದವ್ರು ಮೊದಲು ಬಿಡ್ಬೇಕ್ರಿ, ವೈಟ್ದವ್ರು ಮೊದಲು ಬಿಡ್ಬೇಕ್ರಿ. ಆರಾಮ್ ಮಾಡ್ರಿ, ಏನು ಹೆದರ್ ಬಿಡ್ರಿ. 10 ಪ್ಲಸ್ 5 ಮಿನಿಟ್ಸ್ ಅದ ಇಲ್ಲಿ ಈಗ. ಟಚ್ ಹಾಕೋ ಕಂಪಲ್ಸರಿ ಇದಾರೆ ಮೊದಲು.
ಈ ಚೆಸ್ ಕಾಂಪಿಟೇಷನ್ ಸ್ಪರ್ಧೆಗೆ ಬಹುಮಾನ ವಿತರಣೆಗಾಗಿ ವೇದಿಕೆ ಮೇಲೆ ಆಗಮಿಸಿದ ಡಾಕ್ಟರ್ ಮಂದಾರ್ ಹವಳ್, ಡಾಕ್ಟರ್ ವಿಕಾಸ್ ಪಾಟೀಲ್, ಡಾಕ್ಟರ್ ರಮೇಶ್ ದಡ್ಮಂಗಿ, ಶಿವರಾಜ್ ಪಾಟೀಲ್, ಮನೋಜ್ ಕುಮಾರ್ ಅನೂರೆ, ಚಂದ್ರಕಾಂತ್ ಹೊಳೆನವರ್, ದೀಪಕ್ ವಾಚಾಳ್, ಶಾರುಖ್ ಕುರ್ನೆ, ಅದೇ ರೀತಿ ಕುಮಾರ್ ಹಟ್ಟಿ, ಕಾವೇರಿ ಹಟ್ಟಿ ಈ ಒಂದು ವೇದಿಕೆ ಮೇಲೆ ಆಗಮಿಸಿದ್ದರು. ಪ್ರೀತಿಕ್ ರೌದಿ ಇವರು ನಿರೂಪಣೆ ಮಾಡಿ ಸ್ವಾಗತಿಸಿದರು. ಈ ಒಂದು ಚೆಸ್ ಕಾಂಪಿಟಿಷನ್ನಲ್ಲಿ ಬಹುಮಾನ ಪಡೆದವರು 1ನೇ ಕ್ಲಾಸ್ನಿಂದ 4ನೇ ಕ್ಲಾಸ್ ಕ್ಯಾಟಗರಿ 1, ಪ್ರಥಮ ಬಹುಮಾನ ಅಭಿಮನ್ಯು ನಾಗೌಡ, ದ್ವಿತೀಯ ಅರ್ಜುನ್ ರಜಿಕನವರ್, ತೃತೀಯ ಬಹುಮಾನ ಸ್ವಾತಿ ಲುಗಾರೆ. Fifth, seventh second category first prize Omkar Hiremath, second Sainath Chikkodi, third Deepa Ummadi. Eighth ninth standard category 3 first prize Harshit Naik, second Sakshi Chougale, third Sagar Harugiri. ಈ ತರನಾಗಿ ವಿದ್ಯಾರ್ಥಿಗಳು ಬಹುಮಾನವನ್ನು ಪಡೆದಿರುತ್ತಾರೆ. TEJ PRABHU NEWS, Sankeshwar.
ಮನೋಜ್ ಕುಮಾರ್ ಅನೂರಿ ಸರ್ ಅವರಿಗೆ ಎಲ್ಲ ಧನ್ಯವಾದ, ಹೃದಯದ ಧನ್ಯವಾದಗಳು.
Very good. ಈಗ ಮೊದಲನೇದಾಗಿ ಬರ್ರಿ. ಅರ್ಜುನ್ ರಜಿಕನ್ ಅವರು ಪಾಲಕರಿದ್ದರು ಪ್ಲೀಸ್ ಬರ್ಬೇಕಂತ ವಿನಂತಿ.
Sir, sir. Sir, sir.
ಒಂದೆರಡು ಮಾತು ಮಾತಾಡ್ತೇವಂತ ಅನ್ಕೊಂಡಿದ್ರ ಬರ್ಬೋದ್ರಿ. ಸ್ಟೇಜ್ ನಿಮ್ಗಾಗ ಐತ್ರಿ, ಬಂದ್ ಮಾತಾಡಂದ್ರ ಮಾತಾಡ್ಬೋದು. ವಿನ್ನರ್ಸು ಅದಾರ್ರಿ, ಅವ್ರಿಗೆ ಮತ್ತೆ ಬೇರೆ ಸರ್ಟಿಫಿಕೇಟ್ ಪ್ರೊವೈಡ್ ಆಗ್ತದ.
ನಿಂತ್ಕೊ, ನಿಂತ್ಕೋ. ಹಾಂ, ಇಲ್ಲ ನೋಡ್ರಿ.
ಆಲಿಯಾ ಸಮಾನ್, ಕಲಾವತಿ ಹೆಗಡೆ.
ತಗೊಳ್ಳಿ ಸರ್.
ಸಾಕ್ಷಿ, ಕೃತಿ.
ಚೆಕ್ಮೇಟು, ಕ್ಯಾಸ್ಲಿಂಗು, ಎಂಪಾಸು ಎಲ್ಲ ಇದಾವೆ. ಬಟ್ ಕ್ಯಾಸ್ಲಿಂಗ್ ಮಾಡೋದ್ರೊಳಗ ಯಾವ ರೀತಿ ರೂಲ್ಸ್ ಇದೆ ಅದೇ ರೀತಿ ಮಾಡ್ಬೇಕ್ರಿ. ಎರಡು ಎರಡು ಕ್ಯಾಸ್ಲಿಂಗ್ ಇದಾವಲ್ರಿ, ಎರಡು ಟೂ ಟೈಪ್ಸ್ ಆಫ್ ಕ್ಯಾಸ್ಲಿಂಗ್. ಯಾವ್ದ್ರಿ? Queen side and king side. ಗೊತ್ತದವಲ್ರಿ? Yes or no? Very good. ಅದ್ರಾಗ ಏನಿದೆ ಈಗ ಎಕ್ಸಾಂಪಲ್, ಮತ್ತೊಂದು ಮೇನ್ ಇಂಪಾರ್ಟೆಂಟ್ ರೀ, ಯಾವ ಹ್ಯಾಂಡ್ ನೀವು ಸ್ಟಾರ್ಟ್ ಮಾಡ್ತಿರಲ್ಲ, ಎಂಡ್ ಬಿ ಅದೇ ಹ್ಯಾಂಡ್ ಮಾಡೋದು. ಎರಡು ಕೈಲಿ ನೀವು ಪೀಸ್ ಈ ಕಡೆ ಬಿಡೋದು, ಈ ಕಡೆ ಇಡೋದು, ಈ ರೀತಿ ಮಾಡುವಂಗಿಲ್ಲ. ಈಗ ಇದೊಂದು ಹ್ಯಾಂಡ್ ಸ್ಟಾರ್ಟ್ ಮಾಡ್ರಿ ಅಂದ್ರೆ ರೈಟ್ ಹ್ಯಾಂಡ್, ಆ ರೈಟ್ ಹ್ಯಾಂಡ್ ನೀವು ಕಡ್ದಿದ್ದನ್ನು ತೆಗೆದು ಅದ ಕೈಲೇ ಇಡೋದ್ರಿ, ನಿಮ್ ಪೀಸ್ ಅದನ್ನು ಅದ ಕೈಲೇನೆ ಇಡೋದ್ರಿ. ನಾ ಹೇಳೋದು ಅರ್ಥ ಆಗತ್ತದ್ರಿ? ಮತ್ತೊಂದ್ರಿ, ಇವತ್ತ ನಾವು ಏನ್ ಗೇಮ್ ಆಡಿಸೋದಿಲ್ಲ, ಇದಕ್ಕೆ ನಿಮಗೆ ಟೈಮ್ ಕೊಟ್ಟಿದ್ದು 10 ನಿಮಿಷ ಪ್ಲಸ್ 5 ನಿಮಿಷ, 10 ಪ್ಲಸ್ 5 ಅಂತ ಇರ್ತದೆ. 4ರಿಂದ 5 ರೌಂಡ್ ಆಗ್ತದ್ರಿ. ಎಷ್ಟ್ರಿ? 4ರಿಂದ 5 ರೌಂಡ್ ಆಗ್ತದೆ. ಚಾರ್ ಪಾಸ್.
ರೌಂಡ್ಸ್ ಕಿತಿ? ಫಸ್ಟ್ ಟು ಫೋರ್ತ್ ಐದು ರೌಂಡ್ ಆಗ್ತಾವ್ರಿ. ನೆಕ್ಸ್ಟ್ ಫಿಫ್ತ್ ಟು ಸೆವೆಂತ್ ಐದು ರೌಂಡ್ ರೀ. ಏಟ್ ಟು 10th ರೀ, ಅವ್ರಿಗೆ ನಾಲ್ಕು ರೌಂಡ್ ಇದಾವೆ. ಸೊ ಅಲ್ಲಿ ಹುಡುಗರು ಕಮ್ಮಿ ಅದಾರ ರೀ. ಸೊ ಅದ್ರ ಸಂಬಂಧ ಚಾನ್ಸಸ್ ಇರ್ತದೆ. ಸೊ ನಿಮ್ದು 100% ಎಲ್ಲರೂ ಹೋಗ್ರಿ. ಇನ್ನೊಂದ್ಸಲ ಹೇಳ್ರಿ, ಯಾರು ಇಲ್ಲಿ ಗೆಲ್ಲಕ್ ಬಂದಿರಿ? Raise your hands. Very good. Touch and move, correct ರೀ. ಯಾವ ಪೀಸ್ ನೀವು ಹಿಡಿದಿರ್ತೀರಿ, ಅದ ಪೀಸ್ ಅನ್ನ ಬಿಡೋದ್ರಿ. ಮತ್ತೊಂದ್ರಿ, ಈಗ ಬೈ ಚಾನ್ಸ್ ಪೀಸ್ ಏನಾದ್ರು ಬಿದ್ದಿತ್ತು, ಕರೆಕ್ಟ್ ರೀ, ಅದನ್ನ ನೀವು ಎಬ್ಬಿಸಿಡವಲ್ಲ, ಎಬ್ಬಿಸಿ ಇಡೋಕ್ಕಿಂತ ಮುಂಚೆ ಅಡ್ಜಸ್ಟ್ ಅಂತ.